ನಮಸ್ಕಾರ ಸ್ನೇಹಿತರೆ, ಈ ದಿನ ಅಂದರೆ 9 ಜೂನ್ 2024ರಂದು Narendra modi ಮೂರನೇ ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. 150 ಕೋಟಿಗೂ ಹೆಚ್ಚಿನ ಜನಸಂಖ್ಯೆ ಇರುವಂತಹ ನಮ್ಮ ದೇಶದಲ್ಲಿ ಒಬ್ಬ ವ್ಯಕ್ತಿ ಮೂರು ಮೂರು ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗೋದು ಸುಲಭದ ಮಾತಲ್ಲ. ಈ ಹಿಂದೆ Nehru 4 ಬಾರಿ ಸತತವಾಗಿ ಆಯ್ಕೆಯಾಗಿದ್ರು. ಮೊದಲ ಬಾರಿ ಚುನಾವಣೆಯಿಂದ ಆಯ್ಕೆಯಾಗಿರಲಿಲ್ಲ, ಮಿಕ್ಕ 3 ಬಾರಿ ಜನರಿಂದ ಆಯ್ಕೆಯಾಗಿದ್ರು. Indira gandhi ಹಾಗೂ ವಾಜಪೇಯಿ ಸಹ ಮೂರು ಮೂರು ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿದ್ರು. ಆದರೆ ಅವರು ಸತತವಾಗಿ ಆಯ್ಕೆಯಾಗಿರಲಿಲ್ಲ, ಮಧ್ಯೆ ಗ್ಯಾಪ್ ಇತ್ತು, ಬೇರೆಯವರು ಕೂಡ ಪ್ರಧಾನಿಯಾಗಿದ್ರು. ಸೊ ಈ ಮೂಲಕ Nehru ರವರನ್ನು ಬಿಟ್ಟರೆ ಸತತ 3 ಬಾರಿ ಆಯ್ಕೆಯಾದ ಪ್ರಧಾನಮಂತ್ರಿ ಅನ್ನುವ ರೆಕಾರ್ಡ್ Narendra modi ಹೆಸರಿನಲ್ಲಿ ಕ್ರಿಯೇಟ್ ಆಗಿದೆ. ಈ ವಿಡಿಯೋದಲ್ಲಿ ಅತಿ ಹೆಚ್ಚು ಕಾಲ ದೇಶವನ್ನು ಆಳಿದ ಪ್ರಧಾನಿಗಳು ಯಾರು ಅಂತ ನೋಡ್ತಾ ಹೋಗೋಣ ಬನ್ನಿ. ಜವಾಹರ್ಲಾಲ್ Nehru. ಸ್ವಾತಂತ್ರ್ಯದ ನಂತರ ಇನ್ನೂ ಸಂವಿಧಾನ ರಚನೆ ಆಗಿರದಿದ್ದ ಕಾರಣ ಸಂವಿಧಾನ ರಚನೆ ಆಗುವವರೆಗೂ Nehru ಕೇರ್ ಟೇಕರ್ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಂವಿಧಾನ ರಚನೆಯ ನಂತರ 1952ರ ಮೊದಲ ಚುನಾವಣೆಯಲ್ಲಿ ಗೆದ್ದು ಪ್ರಧಾನಿಯಾಗಿ ಜನರಿಂದ ಆಯ್ಕೆಯಾದ ಮೊದಲ ಪ್ರಧಾನಮಂತ್ರಿ ಎನ್ನಿಸ್ಕೊಳ್ತಾರೆ. 1957ರ ಚುನಾವಣೆ ಹಾಗೂ 1962ರ ಚುನಾವಣೆಯಲ್ಲಿ ಸಹ ಗೆದ್ದು ಒಟ್ಟು 4 ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1964ರಲ್ಲಿ ಪ್ರಧಾನಮಂತ್ರಿಯಾಗಿದ್ದಾಗಲೇ ಸಾವನ್ನಪ್ಪುತ್ತಾರೆ. 15 ಆಗಸ್ಟ್ 1947ರಿಂದ 27 ಮೇ 1964ರವರೆಗೂ ಒಟ್ಟು 16 ವರ್ಷ 286 ದಿನ ಪ್ರಧಾನಿಯಾಗಿ ದೀರ್ಘಕಾಲ ಭಾರತದ ಪ್ರಧಾನಿಯಾದ ದಾಖಲೆ ಇವರ ಹೆಸರಲ್ಲೇ ಇದೆ. Indira gandhi. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವಿನ ನಂತರ 1966ರಲ್ಲಿ ಪ್ರಧಾನಿಯಾದ Indira gandhi ನಂತರ 1967 ಹಾಗೂ 1972ರ ಚುನಾವಣೆಯಲ್ಲಿ ಕೂಡ ಗೆದ್ದು ಪ್ರಧಾನಿಯಾಗ್ತಾರೆ. 1977ರಲ್ಲಿ ಜನತಾದಳದ ವಿರುದ್ಧ ಸೋಲ್ತಾರೆ. ಮತ್ತೆ 1980ರ ಚುನಾವಣೆಯಲ್ಲಿ ಗೆದ್ದು ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ. ಪ್ರಧಾನಿಯಾಗಿದ್ದಾಗಲೇ 1984ರಲ್ಲಿ ಸಾವನ್ನಪ್ತಾರೆ. 24 ಜನವರಿ 1966ರಿಂದ 24 ಮಾರ್ಚ್ 1977ರವರೆಗೂ 11 ವರ್ಷ 59 ದಿನ ಹಾಗೂ 14 ಜನವರಿ 1980ರಿಂದ 31 ಅಕ್ಟೋಬರ್ 1984ರವರೆಗೂ 4 ವರ್ಷ 291 ದಿನ, ಒಟ್ಟು 15 ವರ್ಷ 350 ದಿನ ಪ್ರಧಾನಿಯಾಗಿದ್ದರು. ಇನ್ನು ಮೂರನೇ ಸ್ಥಾನದಲ್ಲಿ Narendra modi ಅವರಿದ್ದಾರೆ. 2014 ಹಾಗೂ 2019ರ ಚುನಾವಣೆಯಲ್ಲಿ ಗೆದ್ದು 2 ಬಾರಿ ಸಂಪೂರ್ಣ 10 ವರ್ಷ ಪ್ರಧಾನಮಂತ್ರಿಯಾಗಿರುವ ಇವರು 24 ಮೇ 2014ರಿಂದ ಇಲ್ಲಿಯವರೆಗೂ 10 ವರ್ಷ 13 ದಿನಗಳ ಕಾಲ ಪ್ರಧಾನಿಯಾಗಿದ್ದಾರೆ. ಇನ್ನು ಈ ಬಾರಿ ಇವರೇ ಪ್ರಧಾನಮಂತ್ರಿ ಆಗ್ತಾ ಇರೋದ್ರಿಂದ ಈ ಅವಧಿ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. Manmohan singh 2004 ಹಾಗೂ 2009ರ ಚುನಾವಣೆಗಳಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದಲ್ಲಿ ಪ್ರಧಾನಿಯಾಗಿದ್ದ Manmohan singh ರವರು ಒಟ್ಟು 10 ವರ್ಷ 4 ದಿನಗಳ ಕಾಲ ದೇಶದ ಪ್ರಧಾನಿಯಾಗಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ 1996ರಲ್ಲಿ ಅತಿ ದೊಡ್ಡ ಪಕ್ಷವಾಗಿದ್ದ ಬಿಜೆಪಿಯಿಂದ ಪ್ರಧಾನಿಯಾಗಿದ್ದ ವಾಜಪೇಯಿರವರು ಬಹುಮತ ತೋರಿಸೋದ್ರಲ್ಲಿ ವಿಫಲರಾಗ್ತಾರೆ. ಪ್ರಧಾನಿಯಾಗಿ ಪ್ರಮಾಣ ವಚನ ಪಡೆದರೂ ಸಹ 16 ದಿನಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ನಂತರ ದೇವೇಗೌಡರು ಸರ್ಕಾರ ರಚನೆ ಮಾಡ್ತಾರೆ. 1998ರ ಚುನಾವಣೆಯಲ್ಲಿ NDA ಮೈತ್ರಿಕೂಟ ರಚಿಸಿ ಬಹುಮತ ಪಡೆದಿದ್ದ ವಾಜಪೇಯಿ ಮತ್ತೊಮ್ಮೆ ಸರ್ಕಾರ ರಚನೆ ಮಾಡ್ತಾರೆ. ಆದರೆ ಜಯಲಲಿತಾರವರು ಬೆಂಬಲ ವಾಪಸ್ ಪಡೆದ ಕಾರಣ ಒಂದೇ ವರ್ಷಕ್ಕೆ ಸರ್ಕಾರ ವಿಸರ್ಜನೆ ಆಗುತ್ತೆ. 1999ರ ಚುನಾವಣೆಯಲ್ಲಿ ಮತ್ತೊಮ್ಮೆ ಗೆದ್ದು ಬಂದ ವಾಜಪೇಯಿ ಪೂರ್ಣ 5 ವರ್ಷಗಳ ಕಾಲ ಪ್ರಧಾನಿಯಾಗಿರ್ತಾರೆ. ಮೊದಲ ಅವಧಿಯಲ್ಲಿ ಕೇವಲ 16 ದಿನ ಇದ್ದ ಇವರ ಸರ್ಕಾರ ಎರಡನೇ ಅವಧಿಯಲ್ಲಿ 6 ವರ್ಷ 64 ದಿನಗಳ ಕಾಲ ನಡೆಯುತ್ತೆ. ವಾಜಪೇಯಿರವರು ಒಟ್ಟು 6 ವರ್ಷ 80 ದಿನಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇವರನ್ನು ಬಿಟ್ಟರೆ ರಾಜೀವ್ ಗಾಂಧಿರವರು 5 ವರ್ಷ 32 ದಿನ, PV ನರಸಿಂಹರಾವ್ರವರು 4 ವರ್ಷ 330 ದಿನ, ಮೊರಾರ್ಜಿ ದೇಸಾಯಿರವರು 2 ವರ್ಷ 126 ದಿನ, ಲಾಲ್ ಬಹದ್ದೂರ್ ಶಾಸ್ತ್ರಿರವರು 1 ವರ್ಷ 216 ದಿನ, VP Singh ರವರು 343 ದಿನ, IK Gujral ರವರು 332 ದಿನ, ದೇವೇಗೌಡರವರು 324 ದಿನ, ಚಂದ್ರಶೇಖರ್ ಅವರು 223 ದಿನ, ಚರಣ್ ಸಿಂಗ್ ರವರು 170 ದಿನಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದರು. Nehru ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವಿನ ನಂತರ ಹಂಗಾಮಿ ಪ್ರಧಾನಿಯಾಗಿದ್ದ ಗುಲ್ಜರಿಲಾಲ್ ನಂದಾರವರು 2 ಬಾರಿಯೂ 13 13 ದಿನಗಳ ಕಾಲ ಪ್ರಧಾನಿಯಾಗಿದ್ದರು. ಒಟ್ಟು 26 ದಿನಗಳ ಪ್ರಧಾನಿಯಾಗಿದ್ದ ಇವರು ಅತಿ ಕಡಿಮೆ ಅವಧಿಯ ಪ್ರಧಾನಮಂತ್ರಿ ಎನ್ನಿಸ್ಕೊಳ್ತಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಯಾರು ಅತಿ ಹೆಚ್ಚು ಕಾಲ ಪ್ರಧಾನಮಂತ್ರಿಯಾಗಿದ್ದರು ಅನ್ನೋ ಮಾಹಿತಿ. ನಿಮ್ಗೇನನ್ಸುತ್ತೆ? ಮೋದಿ Nehru ರೆಕಾರ್ಡ್ ಅನ್ನು ಬ್ರೇಕ್ ಮಾಡ್ತಾರಾ ಅಥವಾ ರೆಕಾರ್ಡ್ Nehru ಹೆಸರಲ್ಲೇ ಉಳಿಯುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.